ಚಂದ್ರಬಾಬು ನಾಯ್ಡು ಅವ್ರ ಸ್ಟೇಟ್ಮೆಂಟ್ ರೀ ಇಡೀ ದೇಶ ತುಂಬ ದೊಡ್ಡ ಇಶ್ಯೂ ಆಯಿತು ತುಪ್ಪದ ಅಂದರೆ ನಿಮ್ಗೆ ಒಂದು ಸ್ವಲ್ಪ ಮೀಡಿಯಾಗೆ ಬ್ರೀಫ್ ಮಾಡಿಬಿಡ್ತೀನಿ ನಾರೆ ಈಗ ನಾಲ್ಕು ಚೇರ್ಮನ್ ಇದ್ದಾಗ ಸುಮಾರು ನಾಲ್ಕು ವರ್ಷದಿಂದ ನಂದಿನಿ ತುಪ್ಪ ನಾವು ಸಪ್ಲೈ ಮಾಡ್ತಿದ್ರು ಯಾಕೆ ಸಪ್ಲೈ ಮಾಡ್ತಿದ್ದು ಅಂದ್ರೆ ಅಂದ್ರೆ ಒಂದು ಅದಿ ದೊಡ್ಡ ದೇವಸ್ಥಾನ ನಮ್ಮ ದೇಶಲ್ಲೈತಿ ನಂದಿನಿ ತುಪ್ಪ ಅಲ್ಲಿ ಹೋತಂದ್ರೆ ನಮ್ಮ ಕೆ ಎಮ್ ಎಫ್ಗೆ ಒಂದು ಹೆಮ್ಮೆ ಅಂತೇಳಿ ಈ ವಿಷಯದಿಂದ ಸಪ್ಲೈ ಮಾಡ್ತಿದ್ರು ಅವರು ನಾಲ್ಕು ವರ್ಷದಿಂದ ಟೆಂಡರ್ ಸಿಸ್ಟಮ್ ಮಾಡಿದ್ರು ಅವರು ಟೆಂಡ್ರ್ ಮಾಡಿ ಟೆಂಡ್ರ್ ನಾವು ಹಾಕಿದ್ವಿ ನಮ್ದು ಎಲ್ಲವನ್ನೂ ಆತ್ರಿ ಎಲ್ದು ಆಯ್ತು ನಮ್ಮದು ಎಲ್ಲವನ್ನ ಬೇರೆ ಬ ಯಾರೋ ಪ್ರೈವೇಟ್ಗೆ ಆದರು ಅವ್ರು ಕೊಟ್ಟರೆ ಅವ್ರು ಟಿ ಡಿ ವಿ ಚೇರ್ಮನ್ ಯಾರೋ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಎತ್ತದ್ರೆ ಮೋಸ್ಟ್ಲಿ ಎಮ್ ಎಲ್ ಎ ಗೊತ್ತು ಅವರು ನಮ್ಮ ನಿಮ್ಮದು ಕಡಿಮೆ ಬಂದೈತಿ ಆ ರೇಟಿಗೆ ಮ್ಯಾಚ್ ಮಾಡಿದ್ರೆ ನಾವು ಆ ರೇಟಿಗೆ ಮ್ಯಾಚ್ ಮಾಡೋದು ಮಾಡೋದಿಲ್ಲ ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತಂಥೇಳಿ ನಾವು ಅಂದಿಂದ ತುಪ್ಪ ಸಪ್ಲೈ ಮಾಡಿದ್ ಬಂದ ಅದು ಮಾಡಿದ್ರು ಅದರ ನಂತರ ಮತ್ತೆ ಏನಾದ್ರು ಡೆವಲಪ್ಮೆಂಟ್ ಗೊತ್ತಿಲ್ಲ ನಮ್ದು ಇರೋದಾಗ ಎಲ್ಲರೂ ಹೇಳ್ತಿದ್ರು ಅಲ್ಲೆಲ್ಲ ಅಂದರೆ ಪ್ರಸಾದ್ ಸ್ಮೆಲ್ ಬರ್ತಿತ್ತು ಚಲೋತು ಆಮೇಲೆ ಅವ್ರು ಪ್ರೈವೇಟ್ ಕಡೆ ತೊಗೊಂಡಂತಾರೆ ಅದು ಏನು ಈಗ ಈಗ ಅಲಿಗೇಷನ್ ಮಾಡತ್ತಲ್ಲ ಎಷ್ಟು ಕರೆ ಆಯಿತು ಎಷ್ಟು ಗೊತ್ತಿಲ್ಲ ಅದು ಏನಾದ್ರು ಎನ್ಕ್ವೈರಿ ಆದರೆ ಗೊತ್ತಾಗ್ತಿದ್ರಿ ಈಗ ಅಂದರೆ ಮತ್ತೀಗ ಅವ್ರ ಅಲಿಗೇಷನ್ ಮಾಡಿದ್ರು ಚಂದ್ರಬಾಬು ನಾಯ್ಡುಗೂ ಒಂದು ನಮ್ಮ ಕೆ ಎಮ್ ಎಪಿಗೆ ಲಾಭ ಆಗಿದ್ದಾರೆ ಇಡೀ ನಂದಿನಿ ತುಪ್ಪದ ಡಿಮ್ಯಾಂಡ ಕರ್ನಾಟಕ ತುಂಬ ಇಡೀ ದೇಶ ತುಂಬ ನಡೆದೈತೆ ಅದಕ್ಕೆ ನಮ್ಮ ನಂದಿನಿ ತುಪ್ಪದ ಕ್ವಾಲಿಟಿ ಯಾವತ್ತು ಕಾಂಪ್ರಮೈಸ್ ಇಲ್ಲ ಇವತ್ತಿಲ್ಲ ಮುಂದೂ ಇರೋದಲ್ಲ ನಂದಿನಿ ತುಪ್ಪ ಯಾವಾಗ ಬೆಸ್ಟ್ ಐತೆ ರೀ ಚಾಲೂ ಆಗೈತೆ ಅಂದ್ರೆ ನಾನು ಕೆ ಎಮ್ ಎಫ್ ಎಮ್ ಡಿ ನಾನು ಸ್ಟೇಟ್ಮೆಂಟ್ ಎಷ್ಟು ನೋಡಿದ್ದೀನಿ ನಾನು ಮನೆ ಜನರಲ್ ಬಾಡಿ ಮೀಟಿಂಗ್ ಹೋಗಿ ಕಲ್ರಿ ಸರ್ವ ಶುರು ಆಗ್ತದೆ ನಾವು ಮೊದಲು ಅದನ್ನೇ ರಿಕ್ವೆಸ್ಟ್ ಮಾಡಿದವ್ರಿ ಯಾಕಂದ್ರೆ ನಮ್ಮದು ನಂದಿನಿ ತುಪ್ಪ ತಿರುಪತಿ ಬಾಲಾಜಿ ದೇವರು ಪ್ರಸಾದಕ್ಕೆ ಹೋಗ್ತದೆ ನಮಗೂ ಹೆಮ್ಮೆ ಐತೆ ಅಂತೇಳಿ ಆ ದೃಷ್ಟಿಯಿಂದ ಸ್ವಲ್ಪ ಪುನೀತ್ ರಾಜ್ಕುಮಾರ್ ಬ್ರ್ಯಾಂಡ್ ಎಂಬಾಸೆಡ್ ಇದ್ರು ಅವರು ಸಪೋರ್ಟ್ ಮಾಡ್ತಿದ್ರು ಅಂದರೆ ನಮ್ಮ ತಿರುಪತಿಗೆ ಹೋಗಲಿ ಅಂತ ಹೇಳಿ ಇದೆಲ್ಲ ಅವರ ಹೊಸ ಚೇರ್ಮನ್ ಆದ ನಂತರ ಟೆಂಡರ್ ಸಿಸ್ಟಮ್ಗೆ ಹೋಗಿ ಯಾರೋ ಪ್ರೈವೇಟ್ ದಾರ್ಗಳ್ ಹೇಳಿ ನಮ್ಮದು ಅಲವ ಮಾಡಿದಿಲ್ಲ ನಾವು ಅಂದರೆ ಮತ್ತು ನಮ್ಮ ರಗಡ್ ತುಪ್ಪ ನಮ್ಮಲ್ಲಿ ಮಾರ್ತಿದ್ವಿ ಅಂದ್ರೆ ಬಿಡುತ್ತೆ ನಾವು ಬಿಟ್ಟುಬಿಟ್ಟವ್ರೆ ಅಂದರೆ ನಾಲ್ಕು ವರ್ಷ ಸಪ್ಲೈ ಮಾಡಿದಿಲ್ಲ ಈಗ ಮತ್ತೆ ಕೇಳಿದಾರು ಈಗ ಮೋಸ್ಟ್ಲಿ ಕೆ ಸಪ್ಲೈ ಮಾಡ್ತಾರೆ ಅದಕ್ಕೆ ಚಂದ್ರಬಾಬು ನಾಯ್ಡು ಅವ್ರಿಗೆ ಧನ್ಯವಾದ ಹೇಳ್ತಾರೆ ನಮ್ಮದು ಫುಲ್ ನಂದಿನಿದ್ನೂ ಎಲ್ಲ ಕಡೆ ಇನ್ನೂ ಜಾಸ್ತಿ ಪ್ರಚಾರ ಅಥವಾ ಪಬ್ಲಿಸಿಟಿ ಸಿಕ್ತರಿ ಅದು ಚಲೋ ಆಗೈತೆ ಬೇರೆ ಬೇರೆ ದೇವಸ್ಥಾನಗಳಿಗೆ ಅಂದರೆ ಅಲ್ಲೇ ಮಾಡಬೇಕಾದ ಯಾಕಂದ್ರೆ ನಂದಿನಿ ತುಪ್ಪ ಭಾಳ ಪ್ಯೂರ್ ಆಗಿರ್ತೈತೆ ಅಂದರೆ ನಮ್ಮ ರೈತರು ಹಾಲು ಕೊಡೋದು ಚಲೋ ಕೊಟ್ಟಿದ್ದರು ಕ್ವಾಲಿಟಿ ಒಳಗೆ ಒಟ್ಟು ಕಾಂಪ್ರಮೈಸ್ ಆಗೋದಿಲ್ಲ ಅದಕ್ಕೆ ನಂದಿನಿ ತುಪ್ಪ ಇವನ್ ಅಮೂಲು ಎರಡ ಚಲೋ ಇರ್ತಾವ ಅದಕ್ಕೆ ಅದನ್ನು ಹೆಚ್ಚು ಗ್ರಾಹಕರು ಅಥವಾ ದೇವಸ್ಥಾನಕ್ಕೆ ಬಳಕೆ ಮಾಡ್ಬೇಕಾದ್ರೆ ನಾವು ವಿನಂತಿ ಮಾಡ್ಕೋತಾನೆ ಹ್ಞೂ ಟೇಕ್ ಆಗಬೇಕು ಅದು ಜನಕ್ಕೆ ಅಟ್ರಾಕ್ಷನ್ ಆಗಬೇಕು ಆ ಥರ ನಾವು ಬೆಳಗಾವಿದಾಗ ಪ್ರಾರಂಭ ಮಾಡಬೇಕು ಶುರು ಮಾಡಿದ್ರಿ ನಾ ಏನಿಲ್ಲ ಈಗ ಜನರಲ್ ಬಾಡಿಗೆ ಮುಂದಿನ ಜನರಲ್ ಬಾಡಿಗೆ ಒಂದು ವರ್ಷಕ್ಕೆ ಹಾಲು ಇಂಪ್ರೂವ್ ಆಗಿರಬೇಕು ಮಾರ್ಕೆಟ್ ಎಲ್ಲಾನು ಒಂದು ಕಾರ್ಯರೂಪ ಮಾಡಿ ಮಾಡ್ತೀವ್ರಿ ಅದಂಗೆ ಹೌದು ಕೆ ಎಮ್ ಎಫಿ ಇಲ್ಲ ಅದು ಆ್ಯಕ್ಚುಲಿ ಈ ಹಾಲನ್ನೆಲ್ಲ ಮಾಡೋದು ನಮ್ಮ ಇನ್ಸ್ಪೆಕ್ಟರ್ ಇದಾರೆ ಹೆಲ್ತ್ ಅವ್ರು ಮಾಡ್ಬೇಕು ಅವ್ರು ಯಾರು ಸರಿಯಾಗಿ ಮಾಡೋದಿಲ್ಲ ಅದಕ್ಕೆ ನಾನು ಕೆ ಎಂ ಎಫಿಗೆ ರಿಕ್ವೆಸ್ಟ್ ಮಾಡ್ ಟೀಮ್ ತಯಾರು ಮಾಡ್ರೆ ಇಡೀ ಕನ್ನಡ ಸ್ಕ್ವಾಡ್ ಥರ ನೀವನ್ನೇ ಅದನ್ನೆಲ್ಲ ಚೆಕ್ ಮಾಡತ್ತೆ ನಾವು ವಿನಂತಿ ಮಾಡ್ಕೋತಾನೆ ಮಾಡಿದಾರೋ ಒಳ್ಳೇದಾದರೆ ಇನ್ನು ನಂದಿನಿ ತುಪ್ಪಕ್ಕೆ ಡಿಮ್ಯಾಂಡ್ ಭಾಳ ಬರ್ತೈತಿ ತುಪ್ಪ ನಾವು ಜಾಸ್ತಿ ಸೇಲ್ ಮಾಡಿದ್ರೆ ಇನ್ನೂ ನಮ್ಮ ದುಡ್ಡು ಜಾಸ್ತಿ ಬರ್ತೈತಿ ರೈತರು ಕೊಡಕ್ಕೆ ಅನುಕೂಲ ಆಗ್ತೈತೆ ಇನ್ನೂ ಇಲ್ಲ ಅದು ಇಲೆಕ್ಷನು ಬರ್ತೈತೆ ಆದರೆ ಆ್ಯಕ್ಚುಲಿ ಆಗಸ್ಟ್ ಒಳಗೆ ಇಲೆಕ್ಷನ್ ಐತೆ ಅವರು ಕೆಲವೊಂದು ಹೈಕೋರ್ಟ್ಗೆ ಹೋಗಿದ್ದಾರೆ ಕೆಲವೊಂದು ಯೂನಿಯನ್ ಇಲೆಕ್ಷನ್ ಆಗಿದೆ ಮೋಸ್ಟ್ಲಿ ಇನ್ನೊಂದು ಮೂರು ನಾಲ್ಕು ತಿಂಗಳು ಬಿಟ್ಟು ಇಲೆಕ್ಷನ್ ಬರ್ಬೋದು ಅವಾಗ ಏನೇನು ಬರ್ತೈತೆ ನೋಡಂಟಲ್ಲ ಆಟಿಗೆ ಎಲ್ಲ ಇನ್ನೂ ಮಾಡಿ ದೇವರ ತಿರುಪತಿ ಆಶೀರ್ವಾದ ಮಾಡಿ ನಮ್ಮ ಹಾಲು ಇನ್ನೂ ಹೆಚ್ಚಾಗಲಿ ನಮ್ಮ ರೈತರಿಗೆ ಅನುಕೂಲ ಆಗಲಿ ದೇವ್ರು ಬೆಳ್ಕೋತಾರೆ